ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ ನನಗೆ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತೊಂದು ಪವರ್ಫುಲ್ ಆಗಿರೋಂತಹ ಒಂದು ಲಿಕ್ವಿಡ್ ಫರ್ಟಿಲೈಸರ್ನ ತೋರಿಸ್ತಾ ಇದ್ದೀನಿ ನಾನು. ಅದನ್ನು ಹೆಂಗೆ ಮಾಡೋದು, ಅದಕ್ಕೆ ಏನೇನು ಬೇಕು ಅಂತ ನೋಡೋಣ ಬನ್ನಿ. ಒಂದು ಕಪ್ಪಷ್ಟು ಕಡಲೆ ಬೀಜ, ಒಂದು ಕಪ್ಪಷ್ಟು ಸಾಸಿವೆ. ಈ ಸಾಸಿವೆ ಮತ್ತು ಕಡಲೆ ಬೀಜ ಎರಡೂ ಮಿಕ್ಸಿನಲ್ಲಿ ಹಾಕ್ಕೊಂಡು ನಾವು ಪೌಡ್ರ್ ಮಾಡ್ಕೋಬೇಕು. ಸ್ವಲ್ಪ ನುಣ್ಣಗಾದರೂ ರುಬ್ಕೋಬೋದು, ಇಲ್ಲ ಅಂದರೆ ದಪ್ಪ ದಪ್ಪ ಆದರೂ ರುಬ್ಕೋಬೋದು. ತೀರಾ ದಪ್ಪ ದಪ್ಪ ಏನು ಬೇಡ, ಸ್ವಲ್ಪ ಮೀಡಿಯಮ್ಮಾಗೆ ರುಬ್ಕೊಂಡ್ರೆ ಸಾಕು. ನೋಡಿ, ನಾನಿವಾಗ ಅದನ್ನು ರುಬ್ಕೊತಾ ಇದ್ದೀನಿ. ಕಡಲೆ ಬೀಜ ಸಾಸಿವೆ ಎರಡು ಒಟ್ಟಿಗೆನೂ ಸಹ ಹಾಕ್ಕೊಂಡು ರುಬ್ಕೋಬೋದು. ಅದು ಏನು ಸಪ್ರೇಟ್ ಸಪ್ರೇಟ್ ರುಬ್ಕೋಬೇಕು ಅನ್ನೋಂಥದ್ದು ಏನೂ ಇಲ್ಲ. ನೋಡಿ, ನಾನಿವಾಗ ರುಬ್ಕೊಂಡು ತಗೊಬಂದಿದ್ದೀನಿ. ಈಗ ಒಂದು ಬಾಟಲ್ ತೊಗೊಳ್ಳೋಣ. ಒಂದು ಬಾಟ್ಲ್ ತೊಗೊಂಡು ನಾವು ಆ ಒಂದು ಬಾಟ್ಲಲ್ಲಿ 1 ಲೀಟ್ರ್ ಆಗೋಷ್ಟು ನೀರನ್ನ ತುಂಬಿಸ್ಕೊಬೇಕು. ಆ ಒಂದು ಲೀಟ್ರಷ್ಟು ನೀರನ್ನು ಇದಕ್ಕೆ ಹಾಕ್ಕೊಂಡು ನಾವು ರುಬ್ಬಿರ್ತೀವಿ ನೋಡಿ, ಆ ಪುಡಿ ಎಲ್ಲನೂ ಇದರಲ್ಲಿ ಸೇರಿಸ್ಬೇಕು. ಇದರಲ್ಲಿ ಹಾಕ್ಬಿಟ್ಟು 1 ಲೀಟ್ರಷ್ಟು ನೀರು ಹಾಕ್ಬಿಟ್ಟು ನಾವು ಚೆನ್ನಾಗಿ ಕಲಿಸ್ಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಕ್ಯಾಪ್ ಹಾಕಿ ಇಟ್ಬಿಡಬೇಕು. ನಾನು ಇದು 1 ಲೀಟ್ರ್ ಕರೆಕ್ಟಾಗಿ ಹಿಡಿಯುತ್ತೆ ನೀರು, ಅದಕ್ಕೋಸ್ಕರನೇ ನಾನು ಇದು ಬಾಟ್ಲು ಇಟ್ಟಿರ್ತೀನಿ ಯಾವಾಗಲೂ. ಈ ಥರ ಲಿಕ್ವಿಡ್ ಮಾಡೋದು ಏನಾದರೂ ಮಾಡಬೇಕಾದ್ರೆ ಈ ಥರದಲ್ಲೇ ಮಾಡೋದು. ಇನ್ನೊಂದು ದೊಡ್ಡದೊಂದಿದೆ, ಈ ಥರದೊಂದಿದೆ, ಎರಡು ಇಟ್ಟಿದ್ದೀನಿ ನೋಡಿ. ಇದನ್ನು ಹಾಕಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಆ ಕ್ಯಾಪ್ ಹಾಕಿ ಇಟ್ಟುಬಿಡಬೇಕು. ಇದನ್ನು 7 ದಿನ ಹಂಗೆ ಇಟ್ಟುಬಿಡಬೇಕು. ಅಂದರೆ ಡೈಲಿ ತೆಗೆದು ನಾವು ಇದನ್ನು ಹಿಂಗೆ ಕೋಲಲ್ಲಿ ತಿರ್ಸ್ತಾ ಇರಬೇಕು ಅದನ್ನು. ನಿಮಗೆ 7 ದಿನ ಇಡೋಕ್ಕಾಗಿಲ್ಲ ಅಂದರೆ ಒಂದು 3 ದಿನ ಇಲ್ಲ 4 ದಿನನಾದರೂ ಇಡಬೇಕು ಇದನ್ನು. ಇದರಲ್ಲಿ ಬಳಸಿರೋ ವಸ್ತುಗಳ ವಿಶೇಷತೆ ಏನು ಅಂದರೆ, ಮೊದಲನೆಯದಾಗಿ ಕಡಲೆ ಬೀಜ. ಇದರಲ್ಲಿ ಪೊಟ್ಯಾಷಿಯಂ, ಕ್ಯಾಲ್ಶಿಯಂ, ಫಾಸ್ಫರಸ್ ಮತ್ತು ಬೇರೆ ಬೇರೆ ನ್ಯೂಟ್ರಿಯೆಂಟ್ಸ್ ಜಾಸ್ತಿ ಇರುತ್ತೆ. ಇನ್ನು ಸಾಸಿವೆ, ಇದರಲ್ಲಿ ನೈಟ್ರೋಜನ್, ಪೊಟ್ಯಾಷಿಯಂ ಜಾಸ್ತಿ ಪ್ರಮಾಣದಲ್ಲಿ ಇರುತ್ತೆ ಇದರಲ್ಲಿ. ಇದು ಗಿಡಗಳ ಆರೋಗ್ಯ ಮತ್ತು ಬೆಳವಣಿಗೆಗಳಿಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಇದು 7 ದಿನ ಆಗಿದೆ. 7 ದಿನ ಆದಮೇಲೆ ನಾನು ತೆಗಿತಾ ಇದ್ದೀನಿ. ತೆಗೆದು ಇದನ್ನು ಈ ಥರ ಫಿಲ್ಟ್ರ್ ಮಾಡ್ಕೋಬೇಕು. ಒಂದು ಬಕೆಟಲ್ಲಿ ನಾನು ಒಂದು 3 ಲೀಟ್ರಷ್ಟು ನೀರು ತೊಗೊಂಡಿದ್ದೀನಿ. ನೀರು ತೊಗೊಂಡು ಆ ನೀರಲ್ಲಿ ಇದನ್ನು ನಾನು ಫಿಲ್ಟ್ರ್ ಮಾಡ್ತಾಯಿದ್ದೀನಿ. ಫಿಲ್ಟ್ರ್ ಮಾಡಿ ನಾವು ಗಿಡಕ್ಕೆ ಹಾಕ್ಬೋದು. ಇದು ಯಾವುದೇ ರೀತಿ ತೊಂದರೆ ಆ ಥರ ಏನೂ ಆಗೋದಿಲ್ಲ ಗಿಡಗಳಿಗೆ. ಇನ್ನೂ ಚೆನ್ನಾಗಿ ಒಳ್ಳೆ ಗೊಬ್ಬರ ಆಗುತ್ತೆ ಇದಕ್ಕೆ. ಮತ್ತು ನೀವು ನೋಡಿರ್ಬೋದು, ಮತ್ತು ಇದು ಕಡಲೆ ಬೀಜದ ಹಿಂಡಿ ಮತ್ತು ಸಾಸಿವೆ ಹಿಂಡಿ ಎಲ್ಲ ಸಿಗುತ್ತೆ ನೋಡಿ. ಅದನ್ನು ತಂದು ಹಾಕೋ ಬದಲು ನಾವು ಈ ಥರ ಮಾಡ್ಕೋಬೋದು. ಕೆಲವು ಸತಿ ನಾವು ಹುಡುಕಿದ್ರೂ ಸಾಸಿವೆ ಹಿಂಡಿ ಈ ಥರದ್ದು ಯಾವುದೂ ಸಿಗೋದಿಲ್ಲ. ಹಂಗಾದಾಗ ಸಿಗದೇ ಇದ್ದಾಗ ನಾವು ಈ ಥರ ಮಾಡೋದ್ರಿಂದ ಅನುಕೂಲ.
ಈ ಫರ್ಟಿಲೈಸರ್ನ ತಿಂಗಳಿಗೆ ಒಂದು ಸತಿ ಹಾಕಿದ್ರೂ ಸಾಕು. ಒಂದು ಗಿಡಕ್ಕೆ 200 ml ಅಷ್ಟು ಹಾಕಿದ್ರೇ ಸಾಕು. ನೋಡಿ, ನಾನು ನೀರಿಗೆ ಮಿಕ್ಸ್ ಮಾಡಿಕೊಂಡು ಇವಾಗ ಎಲ್ಲ ಗಿಡಗಳಿಗೂ ಕೊಡ್ತಾಯಿದ್ದೀನಿ. ನೀವು ಹಣ್ಣಿನ ಗಿಡ ಆಗಲಿ ಅಥವಾ ಹೂವಿನ ಗಿಡ, ತರಕಾರಿ ಗಿಡ ಯಾವುದಕ್ಕೆ ಬೇಕಾದ್ರೂ ಕೊಡ್ಬೋದು. ಯಾವುದೇ ಗಿಡಕ್ಕೆ ಕೊಟ್ಟರು ಏನೂ ತೊಂದರೆ ಆಗೋದಿಲ್ಲ. ಗಿಡಗಳು ಇನ್ನೂ ಚೆನ್ನಾಗಿ ಹೆಲ್ದಿಯಾಗಿ ಬೆಳೀತವೆ. ಕಡಲೆಕಾಯಿ ಹಿಂಡಿ ಮತ್ತು ಸಾಸಿವೆ ಹಿಂಡಿ ಎಲ್ಲ ತಂದು ನಾವು ಅದನ್ನು ನೆನೆಸಿ ಹಾಕೋ ಬದಲು ಅಡುಗೆ ಮನೆಯಲ್ಲೇ ಇರುತ್ತಲ್ಲ ಕಡಲೆಕಾಯಿ ಬೀಜ ಮತ್ತು ಸಾಸಿವೆ ಎಲ್ಲ, ಅದನ್ನೇ ರುಬ್ಬಿ ನಾವು ಈ ಥರ ಸಡನ್ನಾಗಿ ಫರ್ಟಿಲೈಸರ್ ಮಾಡಿ ಹಾಕ್ಕೋಬೋದು. ಕೆಲವು ಒಂದೊಂದು ಸತಿ ನಮಗೆ ಅಂಗಡಿಗಳಲ್ಲಿ ಈ ಥರ ಸಾಸಿವೆ ಹಿಂಡಿ ಆಗಲಿ ಅಥವಾ ಕಡಲೆಕಾಯಿ ಬೀಜದ ಹಿಂಡಿಗಳಾಗಲಿ ಒಂದೊಂದು ಸತಿ ಸಿಗೋದಿಲ್ಲ. ಸಿಗದಿದ್ದಾಗ ಏನು ಮಾಡೋಕ್ಕಾಗುತ್ತೆ ಹೇಳಿ? ಆವಾಗ ನಾವು ಈ ಥರ ಮಾಡಿಕೊಂಡು ಗಿಡಗಳಿಗೆ ಕೊಡಬೇಕು. ಗಿಡಗಳಿಗೆ ಆವಾಗವಾಗ ನಾವು ಈ ಥರ ಫರ್ಟಿಲೈಸರ್ನ ಮಾಡಿ ಕೊಡ್ತಾ ಇದ್ದರೆ ಗಿಡಗಳು ಹೆಲ್ದಿಯಾಗಿರುತ್ತೆ. ಹೆಚ್ಚಾಗಿ ನಮಗೆ ಹೂವು, ಹಣ್ಣು, ತರಕಾರಿ ಈ ಥರ ಎಲ್ಲ ಸಿಗುತ್ತೆ ನಮಗೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.